ಕುರಿ ಐತಿ ಬಾ.
ಎಲ್ಲ ಒಂದೊಂದು ಕುರಿ ಬೆಳ್ಕೊಂತ ಬಾ.
ಕುರಿ ಐತು. ಎಟ್ಟ ಒಂದ?
ಅಲ್ಲಣ್ಣ ಮರ್ತಿ ಹಂಗಾರ. ಏಯ್ ಹಾ ಅಲ್ಲ, ಗೊತ್ ಗೊತ್ತಿತ್ ಕರೆ ಕೇಳಲ್ಲ ಅಲ್ಲತ್ತ ಅಲ್ವಾ? ರೊಕ್ಕ ಬೇಡ. ಹೆಸರು ಹೇಳ, ಹೆಸರು.
ನೀ ಹೇಳವ, ಐದ್ನೂರ್ ಯಾರಿಗೆ ಬೇಕು? ನೀನು ಸಾವಿರ ಇಡ್ತಂತ.
ಹೆಸರು ಹೆಸರು ಅಲ್ವಾ?
ಫೋನ್ ಪೇ ಏನಿದ್ರು
ಅವನ್ ಬಾಳೋನ್ ಹೆಸರು ಹೇಳಕ್ ಐದ್ನೂರು ಬೆಲೆ ಕಟ್ಬೇಕಾ? ಹಾಂ, ಮತ್ತೆ ಕಟ್ಟನ ಹೇಳಿ ಬರೀ ಹತ್ತು ಜುಜುಬಿ ನಾವು ಒಂದು ಲಕ್ಷ
ಏನಿಲ್ಲ ಇಲ್ಲ ಬಾಳಪ್ಪ.
ಅಲ್ವಾ? ಒಂದು ನಮ್ನಿ ಕಾರ್ ಉಪಯೋಗ
ಅಲ್ವಾ, ಅಡ್ರೆಸ್ ಎಲ್ಲ ತೊಗೊಂಡ್ ಹೇಳಕ್ಕ.
ಒಂದ್ ಏನ್ರ ಕವನ ಜೋಡಿಸಿ ಹೇಳುವ.
ಆಯ್ತು, ಈಗ ನಿನ್ಗೆ ಏನ್ ಬಂದಿದ್ದು ಹೇಳು.
ಅವ್ನು ನೋಡಲ್ಲ, ಲಗ್ಮಣಗ ಐದ ಮಟ ಬಾಯಿ ಬರಲಿಲ್ಲ.
ಏ ಪಟ್ನ ಹೇಳವ.
ಪಾಪ ದೇವ್ರಂತ ಕಳ್ರಿ ಅವ್ರು.
ಅಲ್ಲಿ ಅಲ್ಲಿ ಬಾಳಿ ಗಿಡ ಹುಗಿನ್ರಿ ಸುತ್ತಲ. ಏ ಬ್ಯಾಡ, ಬಾಳಿ ಗಿಡ ಸುತ್ತಲ ಹುಗಿನ್ರಿಲ್ಲ.
ವಿಡಿಯೋದಾಗ ಕ್ಯಾಪ್ಚರ್ ಮಾಡ್ತಾರೆ, ಅದು ಬಿಡಲ್ಲ.
ಮಾಡಿ ಈ ಸರ್ತಿ ಮಾಡು, ಭಾಳ ಹರು ಆದ್ರ ತಳಗಾಕೈತಿ ಅದು. ಹೊಡಿಯತ್ತ.
ಈಗ ಅದೇ ಕಬ್ಬ ತುದಿ.
ನಮ್ಮ ಎಲ್ಲ ಬೆಳಗಿನ ಜಾವನ.
ತಗದೆಲ್ಲ ಬಗಸಿಲ್ಲ.
ಮಾಡು, ನಿಂದು ನಾ ಮಾಡ್ತೇನೆ, ನಾನು ನೀ ಮಾಡಿ.
ನೋಡ್ರಿ, ಮಂಜುನಾಥ ರಾಘು ಹೆಗ್ಗನವ್ರ ಅಂತೇಳಿ.
ಇವ ನೋಡ್ರಿ ಬಾಳು ಬೆಳಗುಂದಿ ಅಂತೇಳಿ ಎಲ್ಲರ ಜನಪದ ಹಾಡು ಪಾಡ ಇವನು ಕೇಳಿರ್ಬೇಕು. ಯಾರು ಕೇಳಿಲ್ಲ ನೋಡ್ರಿ, ಅವ್ರು ಹೋಗಿ ಅವ್ರ ಚಾನಲ್ ಚೆಕ್ ಮಾಡಿ ಸಿಗ್ತಾರೋ. ಯಾರು ನೋಡಿಲ್ಲ ಅವ್ರ. ನಾನಂತೂ
ಬ್ಲಾಗ್ಸ್ ಅಂತ ಹೇಳ್ರಿ. ಇವ್ರ ನಾವು ಎಲ್ಲರ ಕೇಳಿರ್ಬೇಕು, ಇವ್ರ ನಂತರ ಎಲ್ಲಾರು ನೋಡೇ ಇರ್ತೀರಿ. ಈಗ ಇಲ್ಲಿ ಪಾಂಡ್ರನ್ನ ಕುಣ್ಸಾತಾರು ನಮ್ಮ ಅತ್ತಿ, ವೈನಿ, ನಮ್ಮ ಹುಡುಗಿ ಮತ್ತು ಹಿಂದೆ ಎಲ್ಲ. ಯಾಕೆ ನೀ ನೀ ರಿಯಾಕ್ಷನ್ ಹಿಂಗೆ ಕೊಡ್ತೀನಿ?
ಅದು ಹಂಗೈತಿ ಮತ್ತೆ ರಿಯಾಕ್ಷನ್ ಅಂದ್ಮೇಲೆ.
ನಾವು ಎಲ್ಲ ಆಗಿದಾಳ.
ಪೂಜೆ ಇಲ್ಲ ಅಂದ್ರೆ ನಾವೇನಿಲ್ಲಿ
ಯಾ ಓ ಅಣ್ಣ, ನನ್ನ ಯಾವ ಕಾರ್ಯಕ್ರಮಕ್ಕೂ ಬರಲ್ಲ. ನಂದು ಇರೋದು ಇದು ಒಂದು ಕಾರ್ಯಕ್ರಮ ಇವತ್ತು. ಕಟ್ನಿ ಬಡ ಬಡ ಏನು ಬೇಕು ಹೆಲ್ಪ್ ನೀನು ಕೇಳಿಲ್ಲ. ಮಾವದಾನ ಹುಲಿ ಅಂತ ಮಾವು ಇರುಪತ್ ನೀ ಯಾಕೆ ಹಿಂಗೆ ಹುಲಿ ಇಲಿಗತ್ಲಿ ಆಡ್ತಿ?
ಇಡ್ರಿ ಇಡ್ರಿ, ನೀವು ಎಲ್ಲಿ ಬೇಕಲ್ಲಿ ಇಡ್ರಿ.
ಒಟ್ಟು ಒಟ್ಟು ಪಾಂಡುರಂಗ ರೆಡಿ ಅದು. ಪಾಂಡುರಂಗನ ಸುತ್ತಿರ್ಗಿ ರಂಗೋಲಿ ರೆಡಿ ಆಗತೈತಿ. ಏನು ತಿಳ್ಕೊಂಡಿರೋದು ಬ್ಲಾಗ್ ಆಗುಲ್ಲ ಅದು. ಅದೇನು ಟಕ್ ಆಕತಿ ಟಕ್. ಆ್ಯಕ್ಚುಲಿ ಏನಾರೇ ಮಾತಾಡ್ಸ್ಬೇಕು, ಮಾತಾಡ್ಸೇನೆ ನಿನಗೆ.
ಅಲ್ಲ ಏನಿದೆ ಹಿಂಗ್ಯಾಕೆ ಕ್ಯಾಮ್ರಾ ಇದೆ?
ಅದು ಏನು ಗೊತ್ತಿಲ್ಲ ನನಗೆ.
ನೋಡಿದೆ ಬರಬರ ಇದು ಆಗೋತೈತ್ಲೆ ಇದೆ.
ಒಟ್ಟು ಅದ್ರ ಅಂಥದ್ರ ಜೋಡಿ ಜೀವನ ಮಾಡತ್ತೇವೆ ನಾವು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹೊಳಿಸಿದ್ರೆ ಎಷ್ಟೊತ್ತಿಗೆ ಬರೋದು ಇದು?
ನಂದು ನೋಡು.
ಫ್ರೇಮ್ ಯಾವ್ದು ಗೊತ್ತಾಗೋತೈತ್ರ.
ಓಯ್ ಗುಂಡ್ಯಾ, ಎಲ್ಲಿದ ನಿಮ್ಮ ಜೋಡಿ ಇರೋ ಕುಂಡ್ಯಾ? ಆ?
ಚರಿ ಚರಿ ತೊಗೊಂಬರ್ಬಿಟ್ಟ.
ಏ ಗದಿಗೆ ಯಾಕೆ ಎಲ್ಲಿ ಬಿಟ್ರಿ?
ಇದು ನಮ್ಮ ಎಲ್ಲ ಕುರಿಯ ಟೀಮ್ ನೋಡ್ರಿ, ಎಷ್ಟು ಚಂದ ಕಟ್ ಮಾಡತ್ತಾರ ಈಗ. ಆಮ್ಯಾಗ ಇನ್ನ ಮರಿ ತಿರ್ಸಾಡೋದು ಒಳ್ಳೆ ಚೆನ್ನಾಗೈತಿ ಈ ಕಡೆ ಎಲ್ಲ.
ಹಾಲು ಬಂದು ಒಕ್ಕೋ.
ಮತ್ತೆ ಹೇಳೋದಿರ್ಲ. ಇಲ್ಲ ಗಪ್ರಿ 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 ಗಪ್ರಿ, ಇಲ್ಲ ಗಪ್ರಿ.
ಇಟ್ಕೊಂಡಿಲ್ಲ ನಾನು.
ಇಲ್ಲ ನೋಡ್ಕೋತೀರಿ ನೀವು ಹೊಳ್ಳಿ ತೋರ್ ಗಸಕ್ಕೆ. ಹಾಂ, ಅಲ್ಲೇ ಪೂಜ್ಲತ್ತ ಹೋಲಿ. ಇನ್ನು ಎಲ್ಲಿದ್ರ ಭಗವಂತ ಇಲ್ಲೇ ಅದಾನು.
ಎಲ್ಲ ರೊಕ್ಕ ಪಕ್ಕ ಹಿಂಗಿಟ್ರೆ ಏನು ಮಾಡೋದು? ದೇವ್ರ ರೊಕ್ಕ ಹಂಗಿಲ್ಲ ಅದ. ಅಲ್ಲಿ ದೇವ್ರ ರೊಕ್ಕ ರೆಡಿ ಮಾಡಿಟ್ಟಾನೆ. ಅಕ್ಕಿ ಅಕ್ಕಿ ತುಂಬ ಕುಕುಮ ಬಂಡ್ರ ದೇವ್ರಿಗೆ ತಂದಿಲ್ಲ ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ.
ಹಬ್ಬದ ದೌಡ್ ಹೋಗ್ತಾರೆ, ನೀ ಕೆಂಡದ ಮ್ಯಾ ಹಚ್ಚಿರಿ ಎಲ್ಲ ಹಾಕವಣ.
ಈಗ ನೋಡ ನೋಡ್, ತಳಿಕೆ ನೀರಾರಿ ಹೋಗೋದ. ಓಯ್ ಇಲ್ಲ ಇಲ್ಲ, ನೀರಾವರಿ ಮುಗೀತ್ ಬಿಡ್ರಿ.
ಏ ಮಣ, ಏ ಮಣು ಬಾಲೆ, ಮಣು ಬಾಲ, ಹಿಡ್ಕೊಂಬ ಹಿಡ್ಕೊಂಬ.
ಹೂ ಕೂಡ್ಲೆ.
ಶಿವಣ್ಣ, ಏ ಶಿವಣ್ಣ, ಆ ಮನುಗ ಮರಿ ತೋರ್ಸೋದು.
ಏ ಒಂದ್ ಯಾವ್ದು ಸಣ್ಣ ಮರಿ ಹಿಡ್ಕೊಂಡು.
ಮರಿ ನೋಡು, ತೋರ್ಸು.
ತಡ್ರಿ, ಆ ಕುರಿ ಒಂದ್ ಬರ್ಲಿ ತಡ್ರಿ, ಅವ ಹಿಂದೆ ಹೋಗ್ಬಿಟ್ಟಲ್ಲಿ ಚಂದ ಆಗುಲ್ ತಡ್ರಿ.
ಕುರಿ ಒಂದು ಯಾವ್ದು? ಕುರಿ ಒಂದು ಎಷ್ಟು ಬಿಡ್ತಾನ?
ಹಾಯ್, ಬರ್ರಿ, ದೀಪಾವಳಿ ಮಾಡೋಣ್ರಿ ಜೋರಾಗಿ.
ಮಡಿ ಹೊಡೆದ.
ಇಲ್ಲಿ ಬರ್ರಿ.
ವಿಡಿಯೋ ಮಾಡತ್ತ ಫೋಟೋ ರೀ.
ಎರಡು ಆಯ್ತು.
ನೋಡ್ರಿ, ಎಲ್ಲಾರು ಕುರಿ ಹಿಡ್ದಾರ, ನಾ ಒಬ್ಬ ಟಗರ ಹಿಡ್ದಾನೆ.
ನೀನ ಗಂಡ ಪಟ್ಯ.
ನಾಚಿಗೆ ಬರ್ಬೇಕು ಜೀವಕ್ಕೆ ನಾಚಿಕೆ.
ಏ ಕೊಳಗೊಂದು ಹರ ಕಟ್ಕೊಡು.
ಏ ಬಾಳ
ಏ ಬಾಳನಾಗಿ ಇಲ್ಲಿ ಕೆಸರ ಬಗ್ಗುದಿಲ್ಲ ತಗೋದು ಮರಿ.
ಏಣ ಏಣ ಒಂದ್ ಮರಿ ಹಿಡ್ಕಂತಿ.
ಏ, ಈ ಕಡೆ ನಿಲ್ಸು.
ಯಾರು ಮತ್ತೊಂದು ಮತ್ತೊಂದು ಅವ್ರು ಮತ್ತೊಂದು
ಹಾ ಏ ಅನೇಶಣ, ಏ ಒಂದ್ ಯಾವ್ದು ಬಿಳೆ ಮರಿ ಇದ್ರೆ ಹಿಡ್ಕೊಡ ಅಲ್ಲಿ ಬಾಳಂಕಾಯಾಗ.
ಓಯ್ ಹೆಂಗೈತೆ?
ಸರಿ ಬಾ, ಸರಿ.
ಹ್ಞೂ ಸರಿ, ಹಚ್ಚ ಇದನ್ನೊಂದು ಇದು ಮಾಡ್ರಿ, ಬಡ ಬಡ ಮಾಡ್ರಿ.
ಹಿಡ್ಕಲ್ಲ ಅಂತಾನೆ.
ನಡಿಯತ್ತಾಗ.
ಹಿಡ್ಕ ಹಿಡ್ಕ, ಕಾಲ್ ಹಾಕ.
ಕಾಲ ಕಿಡ್ಕಾರ ಹಿಡ್ಕ.
ಹಾ, ಹಿಂಗ್ ಹಿಡಿ.
ಮರಿ ಹಿಡ್ಕ. ಒಬ್ರು ಈ ಕಡೆ ಬರೋರು
ಹಿಂಗ್ ಮಾಡ್ರಿ ಅಂತ ಹೇಳಾಕ.
ನಾವು ನಿವತ್ತು ಎಲ್ಲಿಟ್ಟಿರವ
ಒಯ್ದು ಕಟ್ ನಾನು ಪೇಚಾಡಕತ್ತೀನಿ ತಗೋರು ಎಲ್ಲ ನೀವು ತಿನ್ಸಿರೋದಕ್ಕಿಂತ.
ಇಲ್ಲಿ ಕೊಡ್ತೀನಿ ನೋಡಪ್ಪ. ಏ ಹೋಲಿ ಬಿಡ.
ಮಾಡ್ತದಲ್ವಾ?
ಕೆಟ್ಟಿ.
ಮಾಡಕ ಒಂದ್ ಮರಿರ ಕಾಲ್ ಮುರ್ಕೊಂತಲ್ಲ.
ಹಚ್ಚಿ ಬರ್ರಿ ಹಚ್ಚಿ ಬರ್ರಿ ಅದು.
ಹಿರಿಯ.
ಪಟಾಡಿ ಇದಾವಲ್ಲ.
ಅಬ್ಬಾ ಅಬ್ಬಾ ಅಬ್ಬಾ, ನಿನ್ನ ಕೈಯಾಗಿಲ್ಲ ನೋಡೋ ಸಂಗಟ್ ನೀನು.
ಹ್ಞೂ
ಇಲ್ಲ?
ಹೆಣ್ಮಕ್ಳಿಗೆ ಆ ಸೀರೆ ಈ ಸೀರೆ ಎಲ್ಲ ಗೊತ್ತಿರ್ತಾವ, ನಾವು ಇಂತಾವ್ ಗೊತ್ತ.
ಎದಕ್ ಬಂದೀನಿ ಇಲ್ಲಿ?
ವೈನಿ
ಕತ್ತಿ ಕೇಳುವ.
ಅರೇ ಐದು ಐದು ಬಿಡ್ರಿ ಐದ. ಹಾ ಸರಿ ಮಾಮ, ನೀನ್ ಬರ.
ಹಾ ಭಯ.
ಈ ಮಾಮ ಹಿಂದ್ ಬಾ, ಇವನು ತಗೊಂಡು ಮೇಲಕ್ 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 ಮೇಲಕ. ಒಂದು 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 ನಿಧಾನ ನಿಧಾನ ಅವ್ರ. ಎರಡು. ಅಯ್ಯೋ ಅವಳು ಕರ್ಬರ. ಏ ಶಾಪ್ ಒಂದು ಮೂರಾತ.
ಬೆಂಕಿ ಐತಿ ಕಾಕ, ಬೆಂಕಿ ಐತಿ. ಈಗ ಒಂದು ಈಗ ಮೂರನ.
ಹಾ ಏ ಮೂರು ನಾಲ್ಕು. ಏ ಏ ಐದು ನೋಡು. ಏ ಥರ್ಬ ನೀ ಥರ್ಬ. ಹಾ ಥರ್ಬ. ಏ ಬೇ, ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ. ಆ ಕಡೆ ಇಡ್ರಿ ಎಲ್ಲರೂ ಕೂಡ್ಸ. ಏ ಜತ್ತಿಗೆ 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 ಹಿಡ್ಕೋರಿ ಜತ್ತಿಗೆ.
ಯಾರು ಕೆಡಿದ?
ಅಂಜಿಲಿದ ನಾ ಹೇಳಿನಿಲ್ಲ ನಿನಗ.
ಹಾ ಏ ಮಮ್ಮ, ಏ ಈ ಕಡೆ ಬರ್ರಿ, ಈ ಕಡೆ.
ಅಣ್ಣ, ಕಾಯಿ ಎಲ್ಲ ಈಗ ಹೊಡ್ದು ಪಟ ಹಿಡಿದಾವ ಆತ್, ನಾವ್ ಒಯ್ತೇವಲ್ಲ ಈಗ.
ಏ ಶೋಭಾ, ಏ ಇವನ, ಏ ಏ ಪ್ರವೀಣ, ಹೋಗಿ ಹಚ್ಚು ಪಟ್ಟ ಅಡಿಯ ಹ್ಞೂ ಬಿಡ್ರಿ.
ಏ, ಇಲ್ಲ ಹಚ್ಚೋದಿಲ್ಲ.
ಏ.
ಏ.